ಒಂದು ಚಾಲೆಂಜ್ ಮಾಡಿ ಹೇಳ್ತೀನಿ, ಇಡೀ ಯೂಟ್ಯೂಬಲ್ಲಿರೋ ಎಲ್ಲ ವಿಡಿಯೋನು ನೀವು ಒಂದ್ಸಲ ನೋಡ್ಕೊಂಬನ್ನಿ. ಅದರಲ್ಲಿ ಮಾಡೋ ವಿಧಾನನ ತೋರಿಸಿರ್ತಾರೆ ಹೊರತು ನಾವೇನು ಮಿಸ್ಟೇಕ್ ಮಾಡ್ತೀವಿ ಅದನ್ನ ಕರೆಕ್ಟ್ ಕನ್ಸಿಸ್ಟೆನ್ಸಿ ತರೋದು ಹೇಗೆ ಅನ್ನೋದನ್ನ ಯಾರು ಕೂಡ ಹೇಳಿರೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ಮೊದಲೇದಾಗಿ ನನ್ನ ಚಾನಲ್ಗೆ ಸ್ವಾಗತ. ಪೇಡ ಮಾಡೋದು ದೊಡ್ಡ ವಿಷಯನೇ ಅಲ್ಲ ಅಂತ ಹಾಕಿರ್ತಾರೆ. ನೀವು ವಿಡಿಯೋ ನೋಡ್ತೀರಾ, ಮನೇಲಿ ಟ್ರೈ ಕೂಡ ಮಾಡ್ತೀರಾ, ಆದ್ರೆ ಚೆನ್ನಾಗಿ ಬರೋದಿಲ್ಲ. ಪೇಡ ಹೋಗಿ ಪಾಯಸ ಆಗಿರುತ್ತೆ, ಇಲ್ಲ ಸೀದ್ಕೊಂಡು ಗಂಟು ಗಂಟಾಗಿ ಹೋಗಿರುತ್ತೆ. ಇದನ್ನ ಮಾಡೋದು ಹೇಗೆ ಅಂತ ತುಂಬಾ ಜನ ಕೇಳಿದ್ದಾರೆ. ಈವನ್ ಇವತ್ತು ಕೂಡ ನನಗೆ ಕೇಳಿದ್ರು, ಇದನ್ನ ಮಾಡಿ ಹೋಗಿ ಅವ್ರಿಗೆ ಕೊಟ್ಟೆ ತಿನ್ರಿ ಹೇಗಿರುತ್ತೆ ನೋಡ್ರಿ ಅಂತ, ನಾನ್ ಮಾಡಿದ್ದು ಅಂತ ಹೇಳಿ. ಅವರು ಕೂಡ ಹೇಳಿದ್ದಿಷ್ಟೇ, ಏ ಎಷ್ಟೊಂದು ವಿಡಿಯೋ ನೋಡ್ಕೊಂಡು ನಾವು ಕೂಡ ಮನೇಲಿ ಟ್ರೈ ಮಾಡಿದ್ವಿ ಮೊನ್ನೆ, ಸೊ ಚೆನ್ನಾಗೇ ಬರ್ಲಿಲ್ಲ, ಅವ್ರು ಮಾಡಿದಾಗ ಯಾಕೆ ಅಷ್ಟು ಚೆನ್ನಾಗ್ ಬರುತ್ತೆ ಅಂತ ಕೇಳಿದ್ರು. ಸೊ ಅವ್ರು ಮಾಡಿದಾಗ ಯಾಕೆ ಚೆನ್ನಾಗ್ ಬರುತ್ತೆ, ಮತ್ತೆ ನಾವು ಮಾಡಿದಾಗ ಯಾಕೆ ಚೆನ್ನಾಗ್ ಬರೋದಿಲ್ಲ, ಮತ್ತೆ ಅದನ್ನ ಮಾಡೋ ವಿಧಾನ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಲ್ಲ ನೀವು ನೋಡಿದ್ರಿ ಅಂತಂದ್ರೆ ನೀವು ಕೂಡ ಪರ್ಫೆಕ್ಟ್ ಆಗಿ ಇದನ್ನ ಮಾಡೋದು ಕಲಿಬಹುದು. ಸ್ವಲ್ಪ ಏನಾರ ಎಡವಟ್ಟಾದ್ರೂ ಕೂಡ ಹೊಗೆ ಆಕ್ಷನ್ತು ಅಂತಾನೆ. ಸೊ ಅದಕ್ಕೋಸ್ಕರ ನೀಟಾಗಿ ನೋಡ್ಕೊಳ್ಳಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಲ್ಲಂಗೆ ಫುಲ್ ವಿಡಿಯೋನೇ ನೋಡಿ ನೀವು. ಮೊದಲೇದಾಗಿ ನಾನು ಒಂದು ನಾನ್ ಸ್ಟಿಕ್ ಬಾಣ್ಲಿನ ಇಟ್ಕೊಂಡಿದ್ದೀನಿ. ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಸಣ್ಣ ಬಾಣ್ಲಿನೇ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಬಾಣ್ಲಿಗೆ ನಾನು ಎರಡೇ ಎರಡು ಚಮಚ ತುಪ್ಪನ ಹಾಕೋತಾ ಇದ್ದೀನಿ. ಜಸ್ಟ್ ಒಂದರಿಂದ ಎರಡು ಚಮಚ ಅಷ್ಟೇ ಹಾಕೊಂಡಿರೋದು. ಮತ್ತೆ ಇದಕ್ಕೆ ಒಂದು ಮುಕ್ಕಾಲ್ ಬೌಲ್ ಅಷ್ಟು, ಈಗ ತೋರಿಸ್ತಾ ಇದೀನಲ್ವಾ ಆ ಸೈಜಿನ ಒಂದು ಮುಕ್ಕಾಲ್ ಬೌಲ್ ಅಷ್ಟು ಹಾಲಿನ ಪುಡಿ ಹಾಕೊಂತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾ ಇರೋದು, ನೀವು ಬೇಕಾದ್ರೆ ಜಾಸ್ತಿನೇ ಮಾಡಿ. ಸೊ ಈಗ ಈ ಬೌಲ್ನ ಸೈಜ್ ನೋಡ್ಕೊಳ್ಳಿ, ನಾನು ಎಷ್ಟು ಹಾಕಿದ್ದೀನಿ ಅನ್ನೋದು ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಇವಾಗ ತುಪ್ಪ ಹಾಕೊಂಡು ಈಗ ಹಾಲಿನ ಪುಡಿನೂ ಕೂಡ ನಾವು ನೀಟಾಗಿ ಉರಿಬೇಕಾಗುತ್ತೆ ಚೆನ್ನಾಗಿ. ಹಾಗೆ ಇನ್ನೊಂದು ನೆನ್ಪಿಟ್ಕೊಳ್ಳಿ, ನಾವ್ ಏನೇ ಮಾಡಿದ್ರು ಫುಲ್ ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಹೈ ಫ್ಲೇಮ್ ಇಟ್ಕೊಳ್ಳೇಬಾರ್ದು, ಫುಲ್ ಲೋ ಫ್ಲೇಮಲ್ಲೇ ಇರ್ಬೇಕು. ಒಂದ್ ಸ್ವಲ್ಪನ ನಾವು ತುಪ್ಪ ಜೊತೆಗೆ ಅದನ್ನ ಹಾಲಿನ ಪುಡಿ ಹುರಿದಿ ಕೂಡ್ಲೆ ಇವಾಗ ನಾನು ಹಾಲ್ನ ಹಾಕೋತಾ ಇದ್ದೀನಿ. ಸೊ ಇವಾಗ ಹಾಲು ಎಷ್ಟು ಹಾಕೋಬೇಕು ಅಂತಂದ್ರೆ, ನಾವು ಹಾಲಿನ ಪುಡಿ ಎಷ್ಟು ಹಾಕೊಂಡಿರ್ತೀವೋ ಅದರ ಅರ್ಧದಷ್ಟು ನಾವು ಹಾಕೋಬೇಕಾಗುತ್ತೆ. ಅಂದ್ರೆ ನೀವು ಎರಡು ಕಪ್ ಹಾಲಿನ ಪುಡಿ ಯೂಸ್ ಮಾಡಿದ್ರೆ ಒಂದ್ ಕಪ್ ಹಾಲ್ನ ಯೂಸ್ ಮಾಡ್ಬೇಕಾಗುತ್ತೆ. ಮತ್ತೆ ನೀವು ತುಪ್ಪ ಏನಾದ್ರು ಜಾಸ್ತಿ ಹಾಕಿದ್ರಿ ಅಂತಂದ್ರೆ ಸ್ವಲ್ಪ ಹಾಲ್ನ ಇನ್ನೂ ಕಡಿಮೆ ಯೂಸ್ ಮಾಡ್ಬೇಕಾಗುತ್ತೆ. ನಾನು ಜಸ್ಟ್ ಎರಡು ಸ್ಪೂನ್ ತುಪ್ಪ ಹಾಕಿದೆ, ಬಟ್ ನೀವು ಏನಾದ್ರು ಒಂದು ಕಪ್ ಗಟ್ಲೆ ನೀವು ತುಪ್ಪ ಯೂಸ್ ಮಾಡ್ತೀರಾ ಅನ್ನೋದಾದ್ರೆ ಇನ್ನೂ ಚೆನ್ನಾಗಿ ರುಚಿ ಬರ್ಲಿ ಅಂತೇಳಿ ನೀವು ಹಾಲನ್ನ ಸ್ವಲ್ಪ ಕಡಿಮೆನೆ ಹಾಕೋಬೇಕಾಗುತ್ತೆ. ಒಟ್ಟು ಅದು ಹೆಂಗೆ ಅಂತಂದ್ರೆ ಫುಲ್ಲು ಪಾಯಸ ತರ ಆಗ್ಬಾರ್ದು. ಈಗ ನೋಡ್ತಾ ಇದೀರಲ್ವಾ, ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಇದೆ ಇದು. ಈ ಕನ್ಸಿಸ್ಟೆನ್ಸಿ ಬರಬೇಕು ಅಂದ್ರೆ ಜಾಸ್ತಿ ತೆಳುವಾಗ ಆಗ್ಬಾರ್ದು ಅಂತ ಅರ್ಥ. ಅದು ನೀವು ಹಾಲ್ನ ಹಾಕಿದ ನಂತರ ನಾನ್ ಸ್ಟಾಪ್ ಅಲ್ಲಿ ಈ ರೀತಿ ರುಬ್ತಾನೆ ಇರ್ಬೇಕು. ಯಾಕೆ ಅಂತಂದ್ರೆ ಹಾಲಿನ ಪುಡಿ ಮತ್ತೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ, ಅಂದ್ರೆ ಗಂಟು ಗಂಟಾಗುತ್ತೆ, ಇಲ್ಲ ಅಂತಂದ್ರೆ ತಳ ಸೀದೋಗುತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಗೂರಾಡ್ತಾನೆ ಇರ್ಬೇಕು ಸುಮ್ನೆ. ಸೊ ಈಗ ಒಂದ್ ಸ್ವಲ್ಪ ಮಟ್ಟಿಗೆ ಹಾಲಿನ ಜೊತೆ ಹಾಲಿನ ಪುಡಿ ಮಿಶ್ರಣ ಆದ ಕೂಡಲೇ, ಅಂದ್ರೆ ಎಲ್ಲಾನು ಕೂಡ ಮಿಕ್ಸ್ ಆಗಿದೆ ಚೆನ್ನಾಗಿ ಅಂತ ಅಂದ್ಮೇಲೆ ಈಗ ನಾನು ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ, ಸಾರಿ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಈ ಸ್ಟವ್ನ ಆಫ್ ಮಾಡ್ಬಿಡ್ಬೇಕು ನಾವು, ಯಾವುದೇ ಕಾರಣಕ್ಕೂ ಮತ್ತೆ ಉರಿನ ಇಟ್ಕೊಳ್ಳೇಬಾರ್ದು.
ಈಗ ನಾನು ಹಾಲ್ನ ಎಷ್ಟು ಬಳಸಿದ್ನೋ ಅದಕ್ಕಿಂತ ಒಂಚೂರು ಕಡಿಮೆನೇ ಸಕ್ಕರೆಯ ಪುಡಿ ಹಾಕ್ತಾ ಇದ್ದೀನಿ. ಸಕ್ಕರೆ ಪುಡಿನೇ ಹಾಕ್ಬೇಕು ಅಂತ ಏನಿಲ್ಲ, ನೀವು ಸಕ್ಕರೆನೇ ಹಾಕೊಂಡ್ರು ನಡೆಯುತ್ತೆ. ನನ್ನ ಹತ್ರ ಪುಡಿ ಇತ್ತು, ಹಂಗಾಗಿ ಹಾಕೊಂಡೆ. ಮಿಕ್ಸ್ ಮಾಡ್ಲಿಕ್ಕೆ ಚೆನ್ನಾಗಾಗುತ್ತೆ, ಬೇಗ ಕರಗುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಇದಕ್ಕೆ ಒಂದು ಕಾಲು ಚಮಚದಷ್ಟು ನಾನು ಏಲಕ್ಕಿ ಮತ್ತೆ ಒಣಶುಂಠಿಯ ಪುಡಿನ ಹಾಕ್ತಾ ಇದ್ದೀನಿ. ಸೊ ಇದನ್ನ ಒಂದು ಕಾಲು ಚಮಚ ಹಾಕ್ಬೇಕು, ಟೇಸ್ಟ್ ಸಖತ್ತಾಗಿ ಬರುತ್ತೆ. ಸೊ ಇವಾಗ ಹಾಕ್ಬಿಟ್ಟು ಇವಾಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗುತ್ತೆ ನಾವು. ಈಗ ನೋಡ್ತಾ ಇರ್ಬೋದು, ನಾನು ಈಗಲೂ ಸಹಿತ ಉರಿ ಇಟ್ಕೊಂಡಿಲ್ಲ. ಅದೇನು ಬಾಣ್ಲಿ ಕಾದಿದೆಯೋ ಅದೇ ಕಾವಲ್ಲೇ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗುತ್ತೆ. ಯಾಕೆಂತಂದ್ರೆ ನೀವು ಮತ್ತೆ ಉರಿ ಇಟ್ಕೊಂಡ್ರಿ ಅಂತಂದ್ರೆ ಅದು ಪಾಕ ಆಗಿ ಮತ್ತೆ ಗಟ್ಟಿ ಆಗ್ಬಿಡುತ್ತೆ. ಗಟ್ಟಿಯಾಗಿ ನಿಮಗೆ ಗೊತ್ತಿದೆ ಅಂಟ್ಕೊಂಡ್ಬಿಡುತ್ತೆ ಅದೆಲ್ಲ ತಾ ಬಾಣ್ಲಿಗೆ. ಸೊ ಅದಕ್ಕೋಸ್ಕರ ನೀವು ಉರಿನ ಇಟ್ಕೊಳ್ದೆ ಆ ಕಾದಿರೋ ಬಾಣ್ಲಿನಲ್ಲೇ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗುತ್ತೆ. ಫಸ್ಟ್ ಒಂದ್ ರೌಂಡ್ ಎಲ್ಲಾನು ಮಿಕ್ಸ್ ಮಾಡ್ಕೊಂಡ್ಬಿಡಿ ಇವಾಗ. ಸೊ ಇವಾಗ ಸಕ್ಕರೆ ಪುಡಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ, ಈಗ ಮತ್ತೆ ಸ್ಟವ್ನ ಆನ್ ಮಾಡ್ಕೊಂಡು ಇವಾಗ ಮತ್ತೆ ಮಿಕ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಅಂದ್ರೆ ತೆಳುವಾಗೈತಲ್ವ ಈಗ, ಈಗ ಅದನ್ನ ಡ್ರೈ ಮಾಡ್ತಾ ಹೋಗ್ಬೇಕು ನಾವು. ಸೊ ಡ್ರೈ ಮಾಡೋದು ಅಂತಂದ್ರೆ ಮತ್ತೆ ಹಂಗೆ ಉರಿ ಇಟ್ಕೊಂಡೇ ಇರ್ಬೇಕು ಅಂತ ಏನಿಲ್ಲ. ಸೊ ಫಸ್ಟ್ ಒಂದ್ ಸ್ವಲ್ಪ ಮತ್ತೆ ಬಾಣ್ಲಿ ಕಾಯೋ ತನಕ ನಾವು ಉರಿ ಇರ್ಬೇಕಷ್ಟೇ. ಇಲ್ಲ ಅಂತಂದ್ರೆ ಮತ್ತೆ ಅದು ಯಾವಾಗ ಗೊತ್ತಾಗುತ್ತೆ ನಮಗೆ, ತಳ ಯಾವಾಗ ಅಂಟೋಕ್ ಶುರು ಆಗುತ್ತೋ, ಯಾವಾಗ ಒಂದ್ ಸ್ವಲ್ಪ ಸ್ವಲ್ಪ ಗಟ್ಟಿತನ ಬರುತ್ತೋ ಅವಾಗ ಮತ್ತೆ ಸ್ಟವ್ನ ನಾವು ಆಫ್ ಮಾಡಿ ಮತ್ತೆ ಬೇಕಾದ್ರೆ ಒಂದ್ ಸ್ವಲ್ಪ ತುಪ್ಪನ ಹಾಕೊಂಡು ಇವಾಗ ಮಿಕ್ಸ್ ಮಾಡ್ತಾ ಹೋಗ್ಬೇಕು ಮತ್ತೆ ಚೆನ್ನಾಗಿ. ಆ ಕಾದಿರೋ ಬಾಣ್ಲಿ ಏನಿರುತ್ತೋ ಅಷ್ಟ್ರಲ್ಲೇ ನಾವು ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಅಂದ್ರೆ ಇದಕ್ಕೆ ಜಸ್ಟ್ ಇದನ್ನ ಮಾಡ್ಲಿಕ್ಕೆ ಕಾವು ಕೊಡ್ಬೇಕು, ಹಂಗಂತ ಇದನ್ನ ಪೂರ್ತಿ ನಾವು ಬೇಸಕ್ ಹೋಗ್ಬಾರ್ದು. ಇದನ್ನಂತೂ ನೆನ್ಪಿಟ್ಕೊಂಡಿರಿ ನೀವು, ಯಾವಾಗ ಆಫ್ ಮಾಡ್ಬೇಕು, ಯಾವಾಗ ಮತ್ತೆ ಸ್ಟವ್ ಹಚ್ಕೊಂಡು ಬಿಸಿ ಮಾಡ್ಬೇಕು ಅಂತ. ಹೀಗೆ ಒಂದ್ ಸ್ವಲ್ಪ ಹೊತ್ತು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಇವಾಗ ನಮಗೆ ಆ ಗಂಟುಗಳು ಏನೇನಿದಾವೋ ಎಲ್ಲ ಹಾಲಿನ ಪುಡಿದು ಅವು ಕೂಡ ಚೆನ್ನಾಗಿ ಹೊಡಿತವೆ. ಮತ್ತೆ ಅದ್ರ ಜೊತೆಗೆ ಚೆನ್ನಾಗಿ ಇದು ಯಾವುದೇ ಕಾರಣಕ್ಕೂ ಸಿಯೋದಿಲ್ಲ, ಅಂಟೋದು ಇಲ್ಲ ಜಾಸ್ತಿ. ಸೊ ಈಗ ಬರ್ತಾ ಬರ್ತಾ ಅದೇ ಗಟ್ಟಿ ಆಗ್ತಾ ಹೋಗುತ್ತೆ, ನೀವು ನಿಮಗೆ ಗೊತ್ತಾಗುತ್ತೆ ಅದು ಮಾಡ್ಬೇಕಾದ್ರೆ. ಈಗ ಇನ್ನೊಂದು ಡೌಟು, ಮತ್ತೆ ಹಂಗಾದ್ರೂ ಕೂಡ ಇನ್ನೂ ತೆಳುವಾಗೆ ಐತಲ್ಲ ಅಂತ ಅನ್ಸಿದ್ರೆ ಮತ್ತೆ ಸ್ಟವ್ ಹಚ್ಕೊಳ್ಳಿ, ಮತ್ತೆ ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಹಾಗೆ ಮತ್ತೆ ಆಫ್ ಮಾಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಅದು ಡ್ರೈ ಆಗಿ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವು ಅದೇ ರೀತಿಯಾಗಿ ಮಾಡ್ತಾ ಇರಿ. ಸೊ ಹಂಗೂ ಮಾಡೋಕ್ಕಾಗ್ಲಿಲ್ಲ, ಟ್ರಿಕ್ಕು ಇನ್ನೂ ಹಸಿಯಾಗೇ ಇದೆ, ಅದು ಸ್ವಲ್ಪ ತೆಳುವಾಗೇ ಇದೆ ಅಂತಂದ್ರೆ ಇನ್ನೂ ಒಂಥರ ಟ್ರಿಕ್ ಹೇಳ್ಕೊಡ್ತೀನಿ, ಅದನ್ನು ಕೂಡ ಉಪಯೋಗಿಸಿ. ಈಗ ಆಲ್ರೆಡಿ ನನಗೆ ಬೇಕಾದಂಥ ಕನ್ಸಿಸ್ಟೆನ್ಸಿ ಬಂದಿದೆ, ನಿಮಗೆ ಕಾಣ್ತಾ ಇದೆ, ಅದು ಸ್ವಲ್ಪ ಡ್ರೈ ಆಗಿ ಚೆನ್ನಾಗಿ ಬಾಣ್ಲಿ ಎಲ್ಲ ಬಿಟ್ಕೊಂತ ಇದೆ. ಸೊ ಈಗ ನಿಮಗೆ ಬೇಕಾದಂಥ ಟ್ರಿಕ್ಸ್ ಹೇಳ್ತೀನಿ ನೋಡಿ ಒಂದ್ಸಲ. ಈಗ ಆ ಹಿಟ್ಟನ್ನೆಲ್ಲ ನಾವು ಚೆನ್ನಾಗಿ ತವ ತುಂಬಾ ಅಳ್ತಾ ಹೋಗ್ಬೇಕು ಈ ರೀತಿಯಾಗಿ. ಯಾಕಂದ್ರೆ ತವ ಸ್ವಲ್ಪ ಬಿಸಿ ಇರುತ್ತಲ್ವಾ, ಬೇಗ ಡ್ರೈ ಆಗ್ಲಿಲ್ಲ ಅಂತಂದ್ರೆ ಈ ರೀತಿಯಾಗಿ ಎಲ್ಲಾ ಕಡೆಗೂ ಚೆನ್ನಾಗಿ ಅಳ್ತಾ ಹೋಗಿ ಅದನ್ನ. ಈಗ ಹರಡಿದ ನಂತರ ಒಂದ್ ಎರಡ್ ಸೆಕೆಂಡ್ ಬಿಟ್ಟು ಮತ್ತೆ ನಾವೆಲ್ಲಾನು ಕೂಡ ದುಂಡು ಮಾಡ್ತಾ ಹೋಗ್ಬೇಕಾಗುತ್ತೆ. ಆ ಜಸ್ಟ್ ಒಂದು ಒಂದ್ ಮೂವತ್ ಸೆಕೆಂಡ್ ಬಿಟ್ರೆ ಸಾಕು ನೀವು, ಒಂದ್ ಅರ್ಧ ನಿಮಿಷ. ಈಗ ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಆಗಿ ಬಂದಿರುತ್ತೆ ಅಂತ. ಹಿಂಗೂ ಸಹಿತ ನಿಮಗೆ ಬರ್ಲಿಲ್ಲ ಅಂತಂದ್ರೆ ಕೊನೆಯಲ್ಲಿ ಏನ್ ಮಾಡಿ, ಒಂದ್ ಸ್ವಲ್ಪ ಹಾಲಿನ ಪುಡಿ ತಗೊಂಡು ಅದನ್ನ ಹಾಕ್ಬಿಟ್ಟು ಹೆಂಗೋ ತವ ಬಿಸಿ ಇರುತ್ತಲ್ವಾ ಅದನ್ನ ಒಂದ್ಸಲ ಮಿಕ್ಸ್ ಮಾಡ್ಬಿಡಿ, ಮುಗೀತಲ್ಲಿಗೆ. ಅಲ್ಲಿಗೆ ಮತ್ತೆ ಸ್ವಲ್ಪ ನಿಮಗೆ ಬೇಕಾಗಿದ್ದ ಗಟ್ಟಿತನ ಅನ್ನೋದು ಬರುತ್ತೆ. ಈಗ ನಿಮಗೆ ಮೂರ್ ತರ ಟ್ರಿಕ್ಸ್ ಪರಿಹಾರ ಹೇಳ್ಕೊಟ್ಟಿದ್ದೀನಿ, ಇದ್ರ ಮೇಲ್ಪಟ್ಟು ಕೇಳಕ್ ಹೋಗ್ಬೇಡಿ. ಇದ್ರ ಮೇಲ್ಪಟ್ಟು ಏನಾರು ಕೆಡ್ದ ಬಂತು ಅಂದ್ರೆ ನೀವು ಮಾಡಿರೋದು ಚೆನ್ನಾಗಿಲ್ಲ, ಏನೋ ಮಿಸ್ಟೇಕ್ ಮಾಡಿದಿರಾ ಅಂತಾನೆ. ಸೊ ಇವಾಗ ಇದನ್ನ ನಾನು ನೆಕ್ಸ್ಟ್ ಕೂಲ್ ಆಗೋದಿಕ್ಕೆ ಇಡ್ತಾ ಇದ್ದೀನಿ, ಫ್ರಿಜ್ನಾಗ ಇಡೋದೇನ್ ಬೇಕಾಗಿಲ್ಲ. ಸೊ ಈ ರೀತಿ ಒಂದು ತಟ್ಟೆಗೆ ನೀರನ್ನ ಹಾಕ್ಬಿಟ್ಟು ಒಂದು ಗಿಳ್ಳಲ್ಲಿ ನಾನು ಒಂದ್ ಸ್ವಲ್ಪ ತುಪ್ಪನ ಹಾಕೊಂಡು ಆ ತುಪ್ಪನೆಲ್ಲ ನೀಟಾಗಿ ಸವರ್ಬೇಕಾಗುತ್ತೆ. ಇವಾಗ ವಿಡಿಯೋ ಮಾಡ್ದಾರೆಲ್ಲ ಚೆನ್ನಾಗ್ ಮಾಡ್ತಾರಲ್ವ ಅಷ್ಟು, ಅದ್ ಹೆಂಗೆ ಅಂತಂದ್ರೆ ಅವರು ಬಳಸುವಂತ ವಸ್ತುಗಳು ಅಂದ್ರೆ ತವಾ ಆಗಿರ್ಬೋದು, ಹೈ ಕ್ವಾಲಿಟಿದು ಯೂಸ್ ಮಾಡಿರ್ತಾರೆ. ಮತ್ತೆ ಹಾಲಿನ ಪುಡಿನೂ ಅಷ್ಟೇ ಒಳ್ಳೆ ಕ್ವಾಲಿಟಿದೇ ಯೂಸ್ ಮಾಡಿರ್ತಾರೆ. ಹಂಗಾಗಿ ಅವು ಚೆನ್ನಾಗ್ ಬರ್ತವೆ ಅವ್ರು ಹೆಂಗೆ ಮಾಡಿದ್ರು ಕೂಡ. ಆದ್ರೆ ನಾವು ಯೂಸ್ ಮಾಡೋದೇನೋ ಪಕ್ಕ ಲೋಕಲ್ ಯೂಸ್ ಮಾಡ್ತೀವಿ, ಇಲ್ಲ ಅಂಗನವಾಡಿದೇ ಇಸ್ಕೊಂಡ್ ಬಂದಿರ್ತೀವಿ. ಸೊ ಕೆಲವೊಂದೊಂದು ಟೈಮು ಆ ರೀತಿಯಾಗೂ ಮಿಸ್ಟೇಕ್ ಆಗಿರುತ್ತೆ. ಹಂಗಂತ ಅವರು ಕೂಡ ಏನು ಸುಳ್ಳು ಹೇಳ್ತಾರೆ ಅಂತ ಏನಲ್ಲ. ಸೊ ಅವ್ರು ಮಾಡೋ ಅಂತ ಕ್ವಾಲಿಟಿ ಯೂಸ್ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಚೆನ್ನಾಗ್ ಬರ್ತವೆ. ಈಗ ನಾನು ಯೂಸ್ ಮಾಡಿದ ಬಾಣ್ಲಿನೇ ನೀವು ನೋಡಿದ್ರೆ ಒಳ್ಳೆ ಹಳೆಯ ಕಾಲದ ಕೆಂಪರಾಯಿನ ಕಾಲದ ಇದ್ದಂಗೆ ಐತದು. ಹಂಗಾಗಿ ಇದಕ್ಕೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ತರ ಒಳ್ಳೆ ನಾನ್ ಸ್ಟಿಕ್ ಆಗ್ಬಿಟ್ರೆ ಐತಲ್ಲ, ಚೆನ್ನಾಗ್ ಬರುತ್ತೆ, ಎಲ್ಲೂ ಕೂಡ ಹಿಡಿಲಿಲ್ಲಂಗೆ. ಅವರು ಸ್ಟವ್ ಕೂಡ ಆಫ್ ಮಾಡೋದಿಲ್ಲ, ಲಾಸ್ಟ್ ಅಲ್ಲಿ ಆಫ್ ಮಾಡ್ಕೊಂತಾರೆ. ಯಾಕಂದ್ರೆ ಸ್ಟಾರ್ಟಿಂಗ್ ತವ ಇರುತ್ತಲ್ವಾ, ಅದು ಒಳ್ಳೆ ಕ್ವಾಲಿಟಿದಾಗಿರುತ್ತೆ, ಫುಲ್ ನಾನ್ ಸ್ಟಿಕ್ ಆಗಿರುತ್ತೆ. ಸೊ ಹಾಗಾಗಿ ಇವಾಗ ನಾವು ಬಾಣ್ಲಿಲಿ ಮಾಡ್ಕೊಂಡಿದ್ದಂತ ಪೇಡದ ಉಂಡೆ ಇರುತ್ತಲ್ವಾ, ಅದೆಲ್ಲಾನು ಕೂಡ ಒಂದು ಪ್ಲೇಟಿಗೆ ಹಾಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಏನು ಅಂತಂದ್ರೆ, ಈಗ ಆ ಉಂಡೆನ ನಾವು ಒಂದು ಚಪಾತಿ ಹಿಟ್ಟು ನಾದ್ಕೊಂತೀವಲ್ವ, ಆ ರೀತಿಯಾಗಿ ನಾದಬೇಕಾಗುತ್ತೆ. ಈಗ ಫುಲ್ ಏನು ಒತ್ತಿ ಒತ್ತಿ ಅದುಂಬೇಕು ಅಂತ ಏನಿಲ್ಲ, ಜಸ್ಟ್ ಒಂದ್ ಸ್ವಲ್ಪ ಅದು ಉಂಡೆ ತರ ಆಗ್ಬೇಕಷ್ಟೇ, ಎಲ್ಲೂ ನಡುವೆ ಕ್ರ್ಯಾಕ್ ಇಲ್ದಂಗೆ ಆ ಮೃದುವಾಗಿ ಚೆನ್ನಾಗ್ ಬರ್ಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ತುಪ್ಪ ಸವರೋದೇನಕ್ಕೆ ಅಂತಂದ್ರೆ ಆ ಪ್ಲೇಟಿಗೆ ಅಂಟಬಾರ್ದು ಅಂತ. ಸೊ ಇವಾಗ ಎಲ್ಲೂ ಕೂಡ ಒಂಚೂರು ತುಪ್ಪನೂ ಬಿಡ್ತಿಲ್ಲ, ಎಲ್ಲಾನು ಕೂಡ ಸವರ್ಕೊಂತಾ ಇದ್ದೀನಿ. ದುಡ್ಡು ಕೊಟ್ಟು ತಂದಿರೋ ತುಪ್ಪ ಅದು ವೇಸ್ಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಎಲ್ಲಾನು ಕೂಡ ನೀಟಾಗಿ ಆ ತುಪ್ಪ ಸವರ್ಕೊಂತ ನೀಟಾಗಿ ನಾದ್ಕೋತಾ ಇದ್ದೀನಿ ನಾನು. ಸೊ ಇವಾಗ ಒಂದ್ ಸ್ವಲ್ಪ ಮಟ್ಟಿಗೆ ನಾದ್ಕೊಂಡಾದ್ಮೇಲೆ ನೋಡ್ತಾ ಇರ್ಬೋದು ದುಂಡಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಮೈದಾ ಹಿಟ್ಟು ನಾದಿಟ್ಟಿರ್ತೀವಲ್ವ, ಹಂಗಾಗಿದೆ ಇವಾಗ. ಇದನ್ನ ಫ್ರಿಜ್ಜಲ್ಲಿ ಇಡೋದೇನ್ ಬೇಕಾಗಿಲ್ಲ, ಮತ್ತೆ ಫ್ರಿಜ್ಜಲ್ಲೂ ಜಾಸ್ತಿ ಇಡೋಕ್ ಹೋಗ್ಬೇಡಿ. ಈಗ ನಾನು ಹೇಳಿದ ತರನೇ ತಟ್ಟೆಗೆ ನೀರ್ ಹಾಕೊಂಡು ಅದ್ರ ಮೇಲೆ ಈ ಪ್ಲೇಟನ್ನ ಇಟ್ಬಿಡಿ ಸಾಕು. ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತೇನ್ ಬೇಕಾಗಲ್ಲ. ಒಂದ್ ಐದರಿಂದ ಹತ್ತು ನಿಮಿಷ ಇಟ್ಬಿಟ್ರೆ ಕೂಲ್ ಆಗ್ಬಿಡುತ್ತೆ ಅದು. ಸೊ ಸಖತ್ತ ಬರುತ್ತೆ. ಆಮೇಲೆ ಇನ್ನೂ ಡ್ರೈ ಆಗಿರುತ್ತೆ ಅದು ಚೆನ್ನಾಗಿ. ಪೇಡ ಮಾಡೋದಕ್ಕೆ ತುಂಬಾ ಸುಲಭವಾಗಿ ಬರುತ್ತೆ, ಅಷ್ಟು ಚೆನ್ನಾಗಾಗಿರುತ್ತೆ ಅದು. ಈಗ ಮೇಲ್ಗಡೆ ಉದುರಿರೋದು ಅದು ಹಾಲಿನ ಪುಡಿ, ಒಂದ್ ಸ್ವಲ್ಪ ಬಟ್ಲಲ್ಲಿ ಉಳ್ದತ್ತಲ್ವಾ, ಕೊಡು ಕೊಡು ಅದ್ರ ಮೇಲೆ ಸುರುವಿದೆ ಅಷ್ಟೇ. ಈಗ ಉಂಡೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಒಂದ್ ಸ್ವಲ್ಪ ಕೈಗೆ ತುಪ್ಪನ ಸವರ್ಕೋತಾ ಇದ್ದೀನಿ. ಈಗ ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿ ನಾನು ನಿಮಗೆ ತೋರಿಸಿದ್ನಲ್ವಾ ಟ್ರಿಕ್ಸ್, ಅದನ್ನೆಲ್ಲಾನು ಕೂಡ ಈ ತರ ಎಕ್ಸ್ಪ್ಲನೇಷನ್ ಬೇರೆ ಯಾವ ವಿಡಿಯೋದಲ್ಲೂ ಕೂಡ ನಿಮಗೆ ಸಿಗೋದಿಲ್ಲ, ಅಷ್ಟು ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಫಸ್ಟ್ ಸಬ್ಸ್ಕ್ರೈಬ್ ಆಗಿ. ಗ್ಯಾರಂಟಿ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ, ಚೆನ್ನಾಗ್ ಬರ್ಲಿಲ್ಲ ಅಂತಂದ್ರೆ ಕಮೆಂಟಲ್ಲಿ ಬಂದು ಹೆಂಗಾರ ಉಗಿರು ಉಗಿಸಂತೀನಿ ನಾನು, ಚೆನ್ನಾಗ್ ಬರ್ಲಿಲ್ಲ ಅಂತಂದ್ರೆ ಮಾತ್ರ. ನಿಮಗೆ ಇಷ್ಟ ಆಯ್ತು ಅಥವಾ ಚೆನ್ನಾಗ್ ಬಂತು ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ರಿ. ಈಗ ನೆಕ್ಸ್ಟು ಪೇಡ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಈಗ ನಾನು ಪೇಡ ಮಾಡ್ಲಿಕ್ಕೆ ತುಪ್ಪ ಸವರ್ಕೊಂಡಿದ್ನಲ್ವ ಕೈಗೆ, ಈಗ ಉಂಡೆ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಈಗ ನಾನು ಇದರಲ್ಲಿ ಮೂರ್ ತರ ಡಿಸ್ ಡಿಸೈನ್ ಆಗಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮೊದಲನೇದಾಗಿ ಚೌಕಾಕಾರದಲ್ಲಿ ಉದ್ದವಾಗಿ ಬರುತ್ತಲ್ವಾ, ಆ ರೀತಿಯಾಗಿ ಮಾಡೋಣ ಅಂತ. ಆದ್ರೆ ಅದ್ ಹೆಂಗ್ ಬರುತ್ತೋ ದೇವರಿಗೆ ಗೊತ್ತು. ಇದಕ್ಕಿನ್ನೂ ಬಾಂಬೆ ಶುಗರ್ ಅಂತ ಬರುತ್ತೆ, ಟಿಗರ್ ಶುಗರ್, ಬಾಂಬೆ ಶುಗರ್ ಕೆಲವ್ರಿಗೆ ಗೊತ್ತಿರುತ್ತೆ ಇದು. ಸೊ ಅದನ್ನ ಉದುರಿಸ್ತಾರೆ ಮೇಲ್ಪಟ್ಟು. ಅಂದ್ರೆ ಈಗ ಧಾರವಾಡ ಪೇಡ ಗೊತ್ತಲ್ವಾ ನಿಮಗೆ, ಅದ್ರ ಮೇಲೆ ಉದುರಿಸಿರ್ತಾರಲ್ವಾ ಸಕ್ಕರೆ ಪುಡಿ, ಸೊ ಅದನ್ನ ಹಾಕ್ತಾರೆ. ಅದನ್ನ ಹಾಕೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ ತಿನ್ಬೇಕಾದ್ರೆ, ಆ ಒಳ್ಳೆ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇದ್ರೆ ಇದ್ರ ಮೇಲೆ ಉದುರಿಸಿ ತಿನ್ನಿ, ಇನ್ನೂ ಸೂಪರ್ ಆಗೇ ಇರುತ್ತೆ, ಚೆನ್ನಾಗಿ ಟೇಸ್ಟ್ ಮಾತ್ರ.
ಮೊದಲನೇ ಡಿಸೈನ್ನ ಪೇಡ ರೆಡಿ ಆಯ್ತು. ಇದರಲ್ಲಿ ಇದೇ ರೀತಿಯಾಗಿ ಒಂದು ಎರಡು ಮೂರು ಥರದ ಡಿಸೈನಿನ ಪೇಡಗಳನ್ನ ಮಾಡಿದ್ದೀನಿ ನಾನು. ನೋಡಿ ಎಷ್ಟು ಮೃದುವಾಗಿ ಕಿತ್ತರೆ ಹಂಗೆ ಬರ್ತಾ ಇದೆ ಕೈಗೆ ಅದು. ನನಗೆ ಗುಲಾಬ್ ಜಾಮೂನ್ ಮಾಡ್ಬೇಕಾದ್ರೆ ಯಾವ ರೀತಿಯಾಗಿ ಉಂಡೆ ಮಾಡ್ಕೊಂತೀವಲ್ವಾ, ಆ ರೀತಿಯಾಗಿ ಫೀಲ್ ಆಗ್ತಾ ಇದೆ ಇದು. ಕಿತ್ಕೊಂಡು ಮಾಡ್ಬೇಕಾದ್ರೆ ಅಷ್ಟು ಚೆನ್ನಾಗಿದೆ ಇದು. ಅಂದ್ರೆ ಕನ್ಸಿಸ್ಟೆನ್ಸಿ ತರೋದು ನಮಗೆ ಒಂದು ಐಡಿಯಾ ಇರಬೇಕು ಫಸ್ಟ್. ಹಂಗಿದ್ರೆ ಮಾತ್ರ ನಾವು ಅದೆಂಥದೇ ಬಾಣ್ಲಿ ಇರಲಿ, ಲೋ ಕ್ವಾಲಿಟಿನಾರ ಇರಲಿ, ಹೈ ಕ್ವಾಲಿಟಿನಾರ ಇರಲಿ, ಸೊ ನಾವು ಮಾಡೋ ಟ್ರಿಕ್ಸ್ ಗೊತ್ತಿತ್ತು ಅಂತಂದ್ರೆ ನಾವು ಈಸಿಯಾಗೆ ಮಾಡ್ಬೋದು ಇದನ್ನ. ಮಿಲ್ಕ್ ಪೇಡ, ದೂದ್ ಪೇಡ, ಅಚ್ಚ ಕನ್ನಡದಲ್ಲಿ ಹಾಲಿನ ಪೇಡ ರೆಡಿ ಆಗಿದೆ. ಇವಾಗಿನ ಜಸ್ಟ್ ಮಾಡಿರೋದ್ರಿಂದ ಎಷ್ಟು ಜಿಗಿಯಾಗಿದೆ ಅದು, ಅಷ್ಟು ಸಖತ್ತಾಗಿದೆ. ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ತುಪ್ಪದ ಫ್ಲೇವರು, ಆ ಸ್ಮೆಲ್ ಏನಿರುತ್ತೋ ಹಾಲಿಂದು. ಎಲ್ಲೂ ಕೂಡ ಒಂದು ಗಂಟಿಲ್ಲ, ಒಂಚೂರು ಸೀದಿಲ್ಲ, ಏನೂ ಇಲ್ಲ. ಎಷ್ಟು ಸಖತ್ತಾಗಿದೆ ಅಂತ. ಇದನ್ನ ನಾನು ರಾತ್ರಿ ಟೈಮಲ್ಲಿ ಮಾಡಿದ್ದೆ. ಈಗ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ, ಎಷ್ಟು ಗಟ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ. ಇದು ಹಗಲೊತ್ತಲ್ಲಿ ತೋರಿಸ್ತಾ ಇರೋದು. ಇವಾಗ ಬೆಳಗ್ಗೆ ಆದ್ಮೇಲೆ ಎಷ್ಟು ಡ್ರೈ ಆಗಿ ಯಾವ ರೀತಿ ಆಗಿರುತ್ತೆ ನೋಡಿ. ಈಗ ಮುರ್ದಿ ಕೂಡಲೇ ಆಗ್ಲೇ ಜಿಗಿ ಇತ್ತದು, ಈಗ ಮುರ್ದಿ ಕೂಡಲೇ ಹಂಗೆ ಮುರ್ಕೊಂಡ್ಬಿಡುತ್ತೆ ನೋಡಿ, ಎಷ್ಟು ಸಖತ್ತಾಗಿ ಬರುತ್ತೆ ಅಂತ. ಇದು ನಾನು ಬಾಕ್ಸಿಗೆ ಕಟ್ಕೊಂತ ಇದ್ದೀನಿ, ಯಾಕಂದ್ರೆ ನಾನು ವರ್ಕ್ ಮಾಡೋ ಪ್ಲೇಸಲ್ಲಿ ಅಷ್ಟೊಂದು ರೆಸಿಪಿ ಮಾಡ್ತೀಯ, ಏನು ತಂದು ಕೊಡೋದೇ ಇಲ್ಲ ಅಂತಂದ್ರು. ಇವತ್ತೆಲ್ರಿಗೂ ತಿನ್ನಿಸಿ ಬಾಯಿ ಸಿಹಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈಗ ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಮುರಿತು ಅಂತ. ಬಾಯಲ್ಲಿಟ್ರೆ ಕರಗಬೇಕು, ನಿಮಗೆ ಬೇಕಾಗಿದ್ ಮೇನ್ ಅದೇ ತಾನೇ, ಬಾಯಲ್ಲಿಟ್ರೆ ಕರಗಂಗಿರ್ಬೇಕಪ್ಪ ಅಂತೀವಿ ನಾವು ಸ್ವೀಟ್ನ. ಸೊ ಅದೇ ರೀತಿಯಾಗಿ ಈಗ ರೆಡಿಯಾಗಿದೆ ಅದು. ಸೊ ಈಗ ಗೋಡಂಬಿ ಎಲ್ಲ ರಾತ್ರಿ ಹಾಕಿಟ್ಟಿದ್ದು ಮೆತ್ತಗಾಗ್ಬಿಟ್ಟಿದಾವೆ, ಚೇಂಜ್ ಮಾಡಿದ್ದೀನಿ ಮತ್ತೆ ನಾನು ಗೋಡಂಬಿಗಳನ್ನ. ನೀವು ಇದೇ ರೀತಿಯಾಗಿ ಸ್ವೀಟ್ ಕೊಡಬೇಕು ಅನ್ಕೊಂಡಿದ್ರೆ ಸುಮ್ಮನೆ ಬೇಕ್ರಿನಲ್ಲಿ ತಗೊಂಡು ಹೋಗೋದ್ಕಿಂತ ನೀವೇ ಕೈಯಾರೆ ರೆಡಿ ಮಾಡಿ ಇದನ್ನ. ಸ್ವಲ್ಪ ರಿಸ್ಕ್ ಆದ್ರೂ ಒಟ್ಟಿಗೆ ಪ್ರೀತಿಯಿಂದ ಕೊಡೋದಲ್ವಾ ಸ್ವೀಟ್ನ. ಸೊ ಅದಕ್ಕೋಸ್ಕರ ನೀವೇ ರೆಡಿ ಮಾಡಿ ಇದನ್ನ ಒಂದು ಬಾಕ್ಸಿಗೆ ಹಾಕೊಂಡು ಹೋಗಿ ಕೊಟ್ರಿ ಅಂತಂದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ನೀವೇ ಕೈಯಾರೆ ಮಾಡಿದಿರಿ ಅಂತಂದ್ರೆ. ಸೊ ಇವಾಗ ನಾನು ಕೂಡ ಹಂಗೆ ಕೈಯಾರೆ ಮಾಡಿ ಎಲ್ರಿಗೂ ಹೋಗಿ ತಿನ್ಸಿದ್ದೆ, ತುಂಬಾನೇ ಖುಷಿ ಪಟ್ರು, ತುಂಬಾನೇ ರುಚಿಯಾಗಿದೆ ಅಂತಾನು ಕೂಡ ಅಂದ್ರು. ನೋಡಿದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲರೂ ಕೂಡ ಬಾಯಿ ಸಿಹಿ ಮಾಡ್ಕೊಳ್ಳಿ. So thanks for watching.